ಇಲ್ಲೊಬ್ಬರ ಮಹಾನ್ ಯೋಗಿಗಳದಾರ. ಸ್ವಾಮೀಜಿಗಳು ಏನದಾರ, ಒಂದು ವರ್ಷಗಳ ಕಾಲ ಅನ್ನ ನೀರು ಬಿಟ್ಟು ಕ್ಯಾರ್ಸ ನೆಲಮಾಳಿಗೆ ಒಳಗ ತಪಸ್ಸು ಮಾಡಿದಾರ. ನೋಡ್ರಿ ಸ್ನೇಹಿತರೆ, ನಾವಿವತ್ತು ಬಂದೆವು ಮುಕ್ತಿ ಮಠಕ್ಕೆ. ಇಲ್ಲೊಬ್ಬರ ಮಹಾನ್ ಯೋಗಿಗಳದಾರ. ಅವ್ರ ಬಗ್ಗೆ ತಿಳ್ಕೊಳ್ಳೋಣ, ಮಠದ ಬಗ್ಗೆ ವಿಶೇಷತೆ ಏನೈತಂತ ಎಲ್ಲವನ್ನು ತೋರಿಸ್ಕೊಡ್ತೇವೆ ನಿಮಗೆ, ಬರ್ರಿ.
ಒಂದು ವರ್ಷ
ಇದು ನೋಡಿ ಸ್ನೇಹಿತರೆ, ಇವರ ಸೋಮೇಶ್ವರ ಅಜ್ಜಾರ.
ವರ್ಷ ತೆಗಿ. ಹ್ಞೂ
ಇವರ ಒಂದು ವರ್ಷ ಹಿಂಗೆ ತಪಸ್ಸಿ ಕುಂತಿದ್ರಿ ಅಜ್ಜಿಯವ್ರ.
ಹಾಂ, ಒಳಗಲ್ಲಿ ಗವಿನೂ ಐತಿ, ಮ್ಯಾಲೆ ಅಲ್ಲಿ ಪಂಚಾಯತ್ ಗುಡಿ ನಿಂತಕ ಕೆಳಗೆ ನೆಲಬಾರ್ದಾಗ ಹೋಗೋದೈತಿ.
ಹಾಂ ಅಜ್ಜ. ಹಾಂ ಹಾಂ ಅಜ್ಜ. ಹಾಂ ಹಾಂ ಅಜ್ಜ.
ಇವ್ರು ಹೊರಗೆ ತೆಗೆದಿಂದ ಅದನ್ನ ಬಾಗಿಲ ಕುಣಿಸಿದ್ದೈತಿ.
ಹಾಂ ಹಾಂ ಅಜ್ಜ.
ಮೊದಲು ಕಾಂಕ್ರೀಟ್ ಇತ್ತು, ಏನಿಲ್ಲ, ಹೋದ ಗುರ್ತ ಐತಿ.
ಒಟ್ಟ ಗಾಳಿ ಆಡೋದ್ರಕ್ಕಿಲ್ಲ ಅಜ್ಜ ಅಲ್ಲಿ. ಹಾಂ ಅಜ್ಜ.
ಹ್ಞೂ ಒಂದು ವರ್ಷ ಆದ ಬಳಿಕ ಒಂದು ಅಂದ್ರೆ ಜಾನ್ವರಿ ಹದಿನೆಂಟಕ್ಕೆ ಹೋಗಿರು, ಮುಂದೆ ಜಾನ್ವರಿ ಹದಿನೆಂಟಕ್ಕೆ ಹೊರಗೆ ಬಂದರು.
ಒಂದು ವರ್ಷ ಆದ್ಬೇಕಾ ಇವ್ರ? ಹಾಂ ಅಜ್ಜ. ಇನ್ನೊಂದು, ನೀವು ಇಲ್ಲಿ ಅಜ್ಜಾರ ಬಗ್ಗೆ ತಿಳ್ಕೊಂಡಿರ್ಬೋದು. ಅಜ್ಜಾರ ತಪಸ್ಸು ಮಾಡಿದಾರೆ ಒಂದು ವರ್ಷ. ಅದಾತ ಎಲ್ಲಿ ತಪಸ್ಸು ಮಾಡಿದ್ರು, ಅದು ಯಾವ ಜಾಗ ಅಂತೇಳಿ ನಾನು ತೋರಿಸ್ತೇವು, ಬರ್ರಿ. ಇಲ್ಲಿ ನೋಡ್ಬೋದು ನೀವು ಅಜ್ಜಾರ್ ತಪಸ್ಸು ಮಾಡಿದ ಜಾಗ ಇದ. ಏನು ಒಂದು ವರ್ಷ ಕುಂತ ತಪಸ್ಸು ಮಾಡಿದಾರ ಅಂತಂದ್ರಲ್ಲ, ಆ ಜಾಗ ಇದ. ಬರ್ರಿ ತೋರಿಸ್ತೇವೆ ನಿಮಗೆ. ಇದೇ ನೋಡ್ರಿ ಅಜ್ಜಾರ ತಪಸ್ಸು ಮಾಡಿದ್ದ ಜಾಗ. ಇನ್ನು ನಿಮ್ಗೆ ಇನ್ನೂ ಕ್ಲಿಯರ್ ಆಗಿ ತೋರಿಸ್ತೇವು. ಹಾ, ಈಗ ನೀವು ನೋಡ್ತಾ ಇರೋದು ಏನಪ್ಪಾ ಅಂತಂದ್ರ ಇಲ್ಲಿ ಶಿವನ ಹೆಜ್ಜೆಗಳ ಗುರುತು ಐತಿ ನೋಡ್ರಿ ಇಲ್ಲಿ. ಕಂಡ ಇದು ಎರಡು ಏನೈತಲ್ಲ, ಅದು ಶಿವನ ಹೆಜ್ಜೆಗಳ ಗುರುತು ಇದೆ. ಇದು ಅಜ್ಜಾರ್ ತಪಸ್ಸು ಮಾಡಿದ ಜಾಗ. ಮತ್ತೆ ಇಲ್ಲೇನ?
ಈಗ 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 ಸದ್ಯ ಆದ್ರೂ ಅಲ್ಲಿ ಹೋದ್ರೆ ನೀವು ಕಾಂತ ಪಾದ ಮೂಡಿದಾವ, ಪರಮೇಶ್ವರ್ ಭೇಟಿಗಿದಾರ ಅವ್ರು ಪ್ರತ್ಯಕ್ಷ.
ಹಾ, ಅಲ್ಲೇ ಅಜ್ಜ.
ಕಾಂಕ್ರೀಟ್ದಾಗ ತಳಗ
ಹಾ ಹಾ ಅಜ್ಜ.
ಕಾಂಕ್ರೀಟ್ದಾಗ ಪಾದ ಅದನ್ನ ಪಾದ ಪೂಜೆ ಮಾಡ್ತಾರೆ. ಹಿಂಗೆ ಹಿಂಗೆ ನಿಂತು ಕೈ ಪೂಜೆ ಭೇಟಿ ತೊಗೊಂಡಾರಲ್ಲ ಇದ್ರ ಬದ್ರ ಹಿಂಗೆ ಅವಾಗ ಅಲ್ಲಿ ಪಾದ ಮುಡಿದಾವ ಕಾಂಕ್ರೀಟ್ದಾಗ, ಅವ ಅವನ್ನ ಪೂಜೆ ಮಾಡ್ತಾರೆ.
ಹಾ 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 ಅಜ್ಜ. ಹಾ ಅಜ್ಜ. ಹಾ ಹಾ ಅಜ್ಜ. ಈಗ ಅಜ್ಜಾರ್ ಇದ್ರಲ್ಲ ಇದು ಅಲ್ಲೇ ಅಜ್ಜ.
ಹಾಂ, ಅಲ್ಲಿ ಒಂದು ವರ್ಷ ಇದ್ರಲ್ಲ ಅನುಷ್ಠಾನ ಮಾಡಕ್ಕೆ ಅಲ್ಲಿ.
ಹಾ, ನೀವು ಇನ್ನೊಂದು ವಿಶೇಷತೆ ನೋಡ್ಬೋದು ಇಲ್ಲಿ, ನಿಮ್ಗೆ ಗೊತ್ತಿಲ್ಲದ ತೋರಿಸ್ತೇನೆ ಬರ್ರಿ ಇಲ್ಲಿ. ಏನಪ್ಪಾ ಅಂತಂದ್ರೆ ಹೊಸ ವಿಷಯ ಅಂತಂದ್ರೆ ಇಲ್ಲಿ ಹನ್ನೆರಡು ಜ್ಯೋತಿರ್ಲಿಂಗ ಅದಾವ ಇಲ್ಲಿ. ಇಲ್ಲಿ ಅಲ್ಲಿ ಮೇಲಿನವರೆಗೂ ಹನ್ನೆರಡು ಜ್ಯೋತಿರ್ಲಿಂಗ ನೋಡ್ರಿ. ಡಾಕಿನಿ ಭೀಮಾಶಂಕರ, ಆಮೇಲೆ ಈ ಕಡೆ ಬಂದ್ರ ನೋಡ್ರಿ ಇಲ್ಲಿ ಸೇತುವೆಂದ ರಾಮೇಶ್ವರಮ್ಮ, ಆಮೇಲೆ ಹಂಗ ನೆಕ್ಸ್ಟ್ ನೋಡ್ರಿ ಇಲ್ಲಿ ನೀವು ನೋಡ್ಬೋದ ವೈದ್ಯನಾಥೇಚ, ಆಮೇಲೆ ಈ ಕಡೆ ದ್ವಾರಕಾವನ ನಾಗೇಶ್ವರಮ್ಮ. ಈ ತರ ಹನ್ನೆರಡು ಜ್ಯೋತಿರ್ಲಿಂಗಗಳು ಅದಾವ ಇಲ್ಲಿ. ನೀವು ಬೇಕಾದ್ರೆ ಒಮ್ಮೆ ವಿಸಿಟ್ ಕೊಟ್ಟು ನೋಡ್ಬೋದು ನೀವು ಇಲ್ಲಿ. ಇಲ್ಲಿ ನೋಡ್ರಿ, ನೀವು ಗೋಶಾಲೆ ನೋಡ್ಬೋದು. ಇಲ್ಲಿ ಏನಾಗತೈತೆ ಅಂತಪ್ಪ, ಈಗ ಎಲ್ಲ ನಮ್ಮಲ್ಲಿ ಗೋಗಳನ್ನ ಗೋ ಹತ್ಯೆ ಮಾಡತ್ತಾರ, ಗೋಗಳನ್ನೆಲ್ಲ ಮಾರುವುದು. ಈಗ ನಿಮ್ಗೆ ಏನಾರ ಗೋಗಳಿಗೆ ಗೋವುಗಳಿಗೆ ಏನಾರ ರೋಗ ಇತ್ತಪ್ಪ ಏನಾಯ್ತಪ್ಪ ಅಂದ್ರೆ ಇಲ್ಲಿ ತಂದು ಬಿಡ್ರಿ, ಇವ್ರು ಸಾಕ್ತಾರೋ. ಹಸುವಿನ ಮುಖ ನೋಡಿ ಹೇಗಾಗಿದೆ. ಹೀಗಾದ್ರ ಏನ್ ಮಾಡ್ತಾರಪ್ಪ ಅಂದ ನಮ್ಮ ರೈತರ, ಇಲ್ಲಪ್ಪ ನಮ್ಗೆ ಹಸುವಿಗೆ ಇಲ್ಲ ಯಾವುದೋ ರೋಗ ಐತಿ ಅಂತ ಹೇಳಿ ಕೆಲಸ ಏನ್ ಮಾಡ್ತಾರೆ, ಕಟುಕರಿ ಕೊಡ್ತಾರ. ಅದ್ ಆ ಕೆಲಸ ಮಾಡಕ್ ಹೋಗ್ಬೇಡ್ರಿ ನೀವು. ಏನ್ ಮಾಡ್ರಿ, ಹಸುಗಳನ್ನ ತಂದ ಈ ಮಠಕ್ಕೆ ಬಿಡ್ರಿ. ಮುಕ್ತಿ ಮಠ ಇದೆ. ಇದೇನಪ್ಪಾ ಅಂದ್ರೆ ಎಲ್ಲ ಜನಗಳು ತಂದು ಬಿಟ್ಟಿದ್ದು ಇಲ್ಲಿ. ಯಾಕೆ ಮುಕ್ತಿ ಮಠದ ವಿಶೇಷತೆ ಅಂತ ಅವ್ರಿಗೆ ಗೊತ್ತೈತಿ. ಹೆಂಗಂದ್ರ ಅವ್ರಿಗೆ ಪ್ರಾಣಿಗಳು ಅಂತಂದ್ರೆ ಏನಂತ ಗೊತ್ತೈತಿ, ಗೋಮಾತೆಯಿಂದ ನಮ್ಗೆ ಏನು ಉಪಯೋಗ ಐತಿ ನಿಮ್ಗೆಲ್ಲ ಗೊತ್ತೈತಿ. ಅದ್ರದ್ದು ಉಪಯೋಗ ಮಾಡ್ಕೊಳ್ಳೋದು, ನೀವು ಅದನ್ನ ಕಟುಕರಿ ಕೊಡೋದು, ಅದಕ್ಕೆ ರೋಗ ಬಂತಂದ್ರ ಈ ತರ ಮಾಡಬಾರ್ದ. ಈ ತರ ಮಾಡಿದ್ರ ಸ್ವಂತ ತಾಯಿನ ಕಟುಕರಿ ಕೊಟ್ಟಂಗ ಅನಸ್ತೈತಿ. ಅದನ್ನೆಲ್ಲ ವಿಚಾರ ಮಾಡ್ರಿ. ನೀವು ವಿಚಾರ ಮಾಡಿ ಕೆಲಸ ನೋಡ್ರಿ, ಎಲ್ಲ ಜನಗಳು ಕೊಟ್ಟಿದ್ದ ನೀವು ತಂದು ಇಲ್ಲೇ ಬಿಡ್ರಿ. ನೋಡ್ರಿ, ಆ ಹಸು ನೋಡ್ಬೋದು ನೀವು, ಇಲ್ಲ ಅದ ಕಪ್ ಹಸುನ ನೋಡ್ಬೋದು ನೀವು. ಅದಕ್ಕೆ ನೋಡ್ರಿ ಏನೋ ಗಾಯ ಆಗೈತಿ, ಹೌದಾ? ಹೀಗಂತೇಳಿ ಕೆಲ್ಸ ನೀವು ಕೊಡಕ್ಕೆ ಹೋಗ್ಬೇಡ್ರಿ, ಇಲ್ಲೇ ಇಲ್ಲಿ ತಂದು ಬಿಡ್ರಿ. ಏನಪ್ಪಾ ಅಂತಂದ್ರೆ ಈ ಭೂಮಿ ಮ್ಯಾಲ ಪ್ರತಿಯೊಬ್ಬರಿಗೂ ಬದುಕುವ ಹಕ್ಕೈತಿ. ಇಲ್ಲಿ ಮನುಷ್ಯರಿಗೆ ಎಷ್ಟೇ ಬದುಕಾಕ ಹಕ್ಕೈತಿ, ಪ್ರಾಣಿಗಳಿಗಿಲ್ಲಪ್ಪ ಅಂತಲ್ಲ. ಪ್ರಾಣಿಗಳು ಮೂಕ ಪ್ರಾಣಿಗಳು ಅವಕ್ಕೇನು ತಿಳಿತೈತಿ? ಅದನ್ನ ನೀವು ವಿಚಾರ ಮಾಡ್ರಿ. ವಿಚಾರ ಮಾಡಿ ಕೆಲ್ಸ ನಿಮಗೆ ಸಾಕಾಗ್ಲಿಲ್ಲಪ್ಪ ಅಂತ ದುಡ್ಡಿಗೋಸ್ಕರ ಮಾರಾಕ್ ಹೋಗ್ಬೇಡ್ರಿ. ಆ ಪಾಪ ನಿಮ್ಗೆ ಬರ್ತೈತಿ. ಅವು ಬದುಕಲಿ, ನೀವು ಬದುಕ್ರಿ, ಇಷ್ಟೇ ಹೇಳುದು ನಾ ನಿಮಗೆ. ನೋಡ್ರಿ ಗೋಶಾಲೆ ಹೇಗೈತಿ. ಅಜ್ಜಾರ ಪಾದಗಳದಾವು, ಅಜ್ಜಾರ ಪಾದಕ್ಕೆ ಒಂದು ನಮಸ್ಕಾರ ಮಾಡ್ಕೊರಿ. ನೆಕ್ಸ್ಟ್ ಈಗ ಇಲ್ಲಿ ಅಜ್ಜಾರ ಅದಾರ, ಅಜ್ಜಾರನ್ನ ಭೇಟಿ ಆಗಿ ಕೆಲಸ ಅಜ್ಜಾರಂತ ಒಂದು ಸ್ವಲ್ಪ ಮಾಹಿತಿಗಳನ್ನ ಕೇಳ ತಿಳ್ಕೊಳ್ಳೋಣ ಬರ್ರಿ. ಅಜ್ಜಾರನ್ನ ಮಾತಾಡ್ಸೋಣ.